ಭಗವದ್ಗೀತೆ ಅಧ್ಯಾಯ 2, ಶ್ಲೋಕ 20, ಮಕ್ಕಳಿಗಾಗಿ ಶ್ರೀಕೃಷ್ಣನ ಉಪದೇಶಗಳು.
जायते म्रियते वा कदाचिन् नायं भूत्वा भविता वा न भूयः। अजो नित्यः शाश्वतोऽयं पुराणो न हन्यते हन्यमाने शरीरे।
ಮಕ್ಕಳೇ, ಈ ಶ್ಲೋಕವನ್ನು ಸರಳವಾಗಿ ನಮೂದಿಸಿ. ನೀವು ಹೊಸದನ್ನು ಪ್ರಯತ್ನಿಸಲು ಭಯಪಡುತ್ತೀರಾ? ಉದಾಹರಣೆಗೆ ಈಜು ಅಥವಾ ಯಾವುದಾದರೂ ಕಷ್ಟಕರವಾದ ಪರೀಕ್ಷೆಗೆ ತಯಾರಿ ಇರಬಹುದು. ಹೀಗೆ ನೀವು ಯಾವುದಾದರೂ ಹೊಸದನ್ನು ಪ್ರಯತ್ನಿಸಲು ಹೊರಟಾಗ, ಸೋಲುವ ನೋವುಂಟಾಗುವ ಭಯವು ನಿಮ್ಮನ್ನು ಅಂಥ ಸಾಧನೆ ಮಾಡಲು ತಡೆಯುತ್ತದೆ. ಆ ಭಯವನ್ನು ಮೀರಲು ನೀವು ಸಾಧಿಸಲು ಬಯಸುವ ನಿಮ್ಮ ಗುರಿ ಅಥವಾ ಕನಸುಗಳನ್ನು ನನಸಾಗಿಸಿದಾಗ ಅದು ಎಷ್ಟು ಅದ್ಭುತವಾಗಿರುತ್ತದೆ ಎಂಬುದರ ಮೇಲೆ ಕೇಂದ್ರೀಕರಿಸಲು ಪ್ರಯತ್ನಿಸಿ. ಇದು ನಿಮಗೆ ಧೈರ್ಯದಿಂದ ಇರಲು ಮತ್ತು ನಿಮಗೆ ನಿಮ್ಮ ಜೀವನದಲ್ಲಿ ನಿಜವಾಗಿಯೂ ಏನು ಮುಖ್ಯ ಎಂಬುದನ್ನು ಕಂಡುಹಿಡಿಯಲು ಸಹಾಯ ಮಾಡುತ್ತದೆ. ಹೆಚ್ಚಿನ ವಿಷಯಗಳ ಬಗ್ಗೆ ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಲೈಬ್ರರಿ.